BASAVA MARGA ಚಾನಲನ್ನು ವೀಕ್ಷಿಸುತ್ತಿರುವ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ಇತ್ತೀಚಿನ ದಿನಗಳಲ್ಲಿ ಸತ್ಯವನ್ನು ಹೇಳ್ತಾ ಹೋದಾಗೆಲ್ಲ ವೈರಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಬಹುಶಃ ನಾನಂತೂ ಅವ್ರನ್ನ ವೈರಿ ಅಂತ ತಿಳ್ಕೊಂಡಿಲ್ಲ, ಆದರೆ ಅವರು ನನ್ನನ್ನು ತಮ್ಮ ಧರ್ಮದ ವಿರೋಧಿಗಳು ಅಂತ ತಿಳ್ಕೊಂಡಿದ್ದಾರೆ. ಅವರ ಅನಿಸಿಕೆ ನಿಜಕ್ಕೂ ಅಲ್ಲಗಳೆಯುವಂಥದ್ದು. ಯಾಕಂದರೆ ಬಹಳಷ್ಟು ಜನ ಈ ಮತೀಯವಾದಿಗಳಿಗೆ ಈ ಮಬ್ಬಕ್ತರು ಹೆಚ್ಚು ಓದಿಕೊಂಡಿರೋದಿಲ್ಲ. ಸಾಹಿತ್ಯ, ಚರಿತ್ರೆ, ಕಾವ್ಯ, ಕಾದಂಬರಿ, ನಾಟಕ ಇತ್ಯಾದಿ ಸೃಜನಶೀಲವಾಗಿರ್ತಕ್ಕಂಥ ಬರಹಗಳನ್ನು ಅವ್ರು ಎಂದೂ ಕೂಡ ಕಣ್ಣೆತ್ತಿಯೂ ನೋಡಿರಲ್ಲ. ಅವರು ಇತ್ತೀಚೆಗೆ ಹುಟ್ಟಿಕೊಂಡದ್ದೇ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ. ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಮಿಥುನ್ ಚಕ್ರವರ್ತಿ, ಹೆಂಗ್ ಪುಂಗ್ಲಿ, ಸಣ್ಣ ಪುಂಗ್ಲಿ, ದೊಡ್ಡ ಪುಂಗ್ಲಿಗಳವಲ್ಲ, ಆ ಪುಂಗೋದೆಲ್ಲ ಕೇಳಿಕೊಂಡವರು. ಹಾಗಾಗಿ ಈಗ ಅವರೆಲ್ಲ ಮತಿಭ್ರಮಣೆಗೆ ಒಳಗಾಗಿದ್ದಾರೆ. ನಮ್ಮಲ್ಲಿ ಹೆಂಗ್ ಪುಂಗ್ಲಿ, ಇನ್ನೊಂದು ರಾಜ್ಯದಲ್ಲಿ ಇನ್ನೊಂದು ಪುಂಗ್ಲಿ, ಇವೆಲ್ಲವುಗಳನ್ನ ಕೇಳಿಸಿಕೊಂಡ, ಗ್ರಹಿಸಿಕೊಂಡ ಆ ಮನಸ್ಸುಗಳು ವ್ಯಗ್ರವಾಗಿವೆ. ಅವಕ್ಕೆ ವಿವೇಚನೆ ಮಾಡ್ತಕ್ಕಂಥ ಶಕ್ತಿಯೇ ಇಲ್ಲ. ಸತ್ಯಾಸತ್ಯತೆಯನ್ನು ಅರ್ಥಿಕೊಳ್ತಕ್ಕಂಥ ಆ ಮತೀಯತನ ಕೂಡ, ಚುರುಕುತನ ಕೂಡ ಅವರಲ್ಲಿಲ್ಲ. ತಾವು ತಿಳಿದದ್ದೇ ಸತ್ಯ ಅಂತಕ್ಕಂಥ ಆ ಒಂದು ಉಮೇದಿನಲ್ಲಿ ಅವರೆಲ್ಲ ಇದ್ದಾರೆ. ತನ್ನ ಎದುರಾಳಿಯನ್ನ ಅಂದ್ರೆ ವಿಚಾರಗಳ ಮೂಲಕ ಎದುರಿಸ್ತಕ್ಕಂಥ ಶಕ್ತಿ ಅವ್ರ ಬಳಿ ಇಲ್ಲ. ಯಾಕಂದ್ರೆ ಅವರು ಏನು ಓದ್ಕೊಂಡಿಲ್ಲ. ಅವ್ರು ಏನೋ ಇದ್ರೂ ಕೂಡ ಕಾಲು ಕೆದ್ರಿ ಜಗಳ ಆಡೋದಷ್ಟೇ ಗೊತ್ತು. ಯಾರು ಜಗಳ ಆಡ್ತಾರೆ? ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅವ್ರ ಮಾತು ಗೊತ್ತಿಲ್ಲ, ಗುದ್ದಾಡೋದಷ್ಟೇ ಗೊತ್ತು ಅವರಿಗೆ, ಒದ್ದಾಡೋದಷ್ಟೇ ಗೊತ್ತು ಅವರಿಗೆ, ಕೆಟ್ಟ ಕೆಟ್ಟ ಬೈಗಳ ಮೂಲಕ ಬೈದು ಅವರ ಹಿಂದಕ್ಕೆ ಸರಿಸೋದಷ್ಟೇ ಗೊತ್ತು. ಸಮರ್ಪಕವಾದ ಉತ್ತರ ಕೊಡುವಂಥ ತಾಕತ್ತು ಅವರಿಗೆ ಇಲ್ವೇ ಇಲ್ಲ. ಹಂಗಾಗಿ ಆ ಬಂಡರಿಗೆ, ಆ ಬಂಡತನವೇ ಅವರ ಬಂಡವಾಳ. ಹಾಗಾಗಿ ಬಂಡತನದ ಮೂಲಕ ಏನೇನೋ ಏನೇನೋ ಯಾರ್ಯಾರೋ ಅಕಳ ಸಕಳ ಬೈಲಕ್ಕೆ ಶುರು ಮಾಡ್ತಾರೆ ಅವರು. ಅವ್ರು ಬೇಗ ಕೋಪಕ್ಕೆ ಗುರಿ ಆಗ್ತಾರೆ. ಬಹಳ ಮಂದಿ ಗೊತ್ತಿಲ್ಲ, ನಾವು ಯಾವ ಪರಿಸರದಲ್ಲಿ ಇರ್ತೀವೋ, ಸಾಹಿತಿಗಳಾಗಿರ್ಬೋದು, ಕಲಾವಿದನಾಗಿರ್ಬೋದು, ಚಿತ್ರಕರಾಗಿರ್ಬೋದು ಇತ್ಯಾದಿ ಸೃಜನಶೀಲ ಕಲೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥ ವ್ಯಕ್ತಿ ಆಯಾ ಜನಾಂಗದಲ್ಲಿರ್ತಕ್ಕಂಥ ಉಳುಕುಗಳು ಅವ್ರಿಗೆ ಗೊತ್ತಾಗಿಬಿಡ್ತವೆ ತಕ್ಷಣ. ಸಹಜವಾಗಿ ಅವುಗಳ ವಿರುದ್ಧ ಆತ ಬರೀತಾನೆ. ಆ ತಾನು ಹುಟ್ಟಿದಂಥ ಧರ್ಮ ಮತ್ತು ಜಾತಿಯನ್ನ ನಿಂದನೆ ಮಾಡ್ಬೇಕನ್ನೋ ಯಾವ ಉದ್ದೇಶವೂ ಆತನಿಗೆ ಇರುವುದಿಲ್ಲ. ತನ್ನ ಸುತ್ತಮುತ್ತ ಇರತಕ್ಕಂಥ ಪರಿಸರ ಚೆನ್ನಾಗಿರ್ಲಿ, ಸಮಾಜ ಸ್ವಸ್ಥವಾಗಿರ್ಲಿ, ಎಲ್ಲಿ ಸಮಾಜ ಸ್ವಸ್ಥವಾಗಿರ್ತದೋ, ಆರೋಗ್ಯಪೂರ್ಣವಾಗಿರ್ತದೋ, ಆ ಆರೋಗ್ಯಪೂರ್ಣವಾದ ಸಮಾಜದ ಮೂಲಕ ನಾವು ಏನಾದರೂ ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ತಹತ ಒಳಗಡೆ ಇರ್ತದೆ ಹೊರತಾಗಿ ಇನ್ನೇನು ಇರೋದಿಲ್ಲ. ಆತನ ಒಳಗಡೆ ಮಾನವೀಯ ಅಂತಃಕರಣ ಇರ್ತದೆ, ಪ್ರೀತಿ ಇರ್ತದೆ, ಅಭಿಮಾನ ಇರ್ತದೆ, ಗೌರವ ಇರ್ತದೆ. ಅಭಿಮಾನ, ಪ್ರೀತಿ, ಗೌರವ ಕಕ್ಲಾತಿಗಳಿಗಾಗಿ ಮಾತ್ರ ಆತ ಬರೀತಾನೆ ಹೊರತಾಗಿ ಯಾವುದನ್ನೋ ದ್ವೇಷ ಇಟ್ಕೊಂಡು ಇನ್ಯಾರನ್ನೋ ಹಾಳು ಮಾಡಿ ತಾನು ಬದುಕಬೇಕನ್ನೋ ಯಾವ ಉಮೇದು ಕೂಡ ಆತನಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಆತನಿಗೆ ಬಹುದೊಡ್ಡ ಶಕ್ತಿ ಇದೆ. ಕವಿಗೆ, ಕಾದಂಬರಿಕಾರನಿಗೆ, ಬರಹಗಾರನಿಗೆ, ವಿಚಾರವಾದಿಗೆ ಮುಂದೆ ಆಗುವಂತಹ ಸನ್ನಿವೇಶಗಳನ್ನ, ಮುಂದೆ ಎದುರಾಗಬಹುದಾದಂತಹ ತೊಂದರೆಗಳನ್ನ ಇವತ್ತೇ ಗಮನಿಸಿ ಅದಕ್ಕೆ ಮದ್ದು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಆದ್ರೆ ಈ ಮುದ್ದನ್ನ ತಿನ್ಬೇಕಾದಂಥ ಜನಗಳು ಅವ್ರ ಮೇಲೆ ಮುಗಿಬಿಡ್ತಾರೆ ಒಂದೇ ಸಮ. ನೋಡಿ, ಯಾವತ್ತಿನಿಂದ ಚರಿತ್ರೆ ಯಾವತ್ತಿಂದ ಇವತ್ತಿಗೂ ಹೇಳ್ತಾನೆ ಬಂದಿದೆ, ಯಾರು ರೋಗ ಉಲ್ಬಣಗೊಳ್ಳುವಾಗ ಆ ರೋಗಕ್ಕೆ ಯಾರ ಮದ್ದನ್ನು ಕಂಡಿಡ್ತಾರೋ ಆ ಮದ್ದು ಕೊಡುವವನ ಮೇಲೆ ಮುಗಿಬೀಳುವವರ ಸಂತತಿ ಇವತ್ತು ಹೆಚ್ಚಿಗೆ ಆಗಿದೆ. ಇದು ನಿಜಕ್ಕೂ ವಿಷಾದನೀಯ ಸಂಗತಿ. ಯಾವುದೇ ರಾಷ್ಟ್ರದ ಬೆಳವಣಿಗೆಗೆ ಇದು ಪೂರಕವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಆ ಸಾಹಿತಿಗೆ ಚರಿತ್ರೆ ಮುಂದೆ ಹೇಗೆ ಕಟ್ಟಿಕೊಳ್ಳಬೇಕು ಅಂತ ಅನ್ನುವಂತಹ ಒಂದು ಜವಾಬ್ದಾರಿ ಕೂಡ ಇದೆ. ಆ ಜವಾಬ್ದಾರಿಯನ್ನ ಅವರು ನಿಭಾಯಿಸಿದರೆ ಇವರಿಗೆ ಹೊಟ್ಟೆ ಉರಿ. ಯಾಕೆಂದ್ರೆ ಬಹಳಷ್ಟು ಜನ ಸಂಗೀಬ್ರಾಗ ರೋಗಕ್ಕೆ ಗುರಿಯಾಗಿದ್ದಾರೆ. ಇದೊಂದು ಗುಣಪಡಿಸಲಾಗದ ರೋಗ. ಇದು ಗುಣಪಡಿಸಬೇಕಾದ್ರೆ ಮತ್ತೆ ಅವರು ಸಾಹಿತ್ಯವನ್ನು ಓದಬೇಕು, ಮತ್ತೆ ಅವರು ಚರಿತ್ರೆಯನ್ನು ತಿಳ್ಕೊಳ್ಬೇಕು. ಸಾಹಿತ್ಯ ಚರಿತ್ರೆ ತಿಳ್ಕೊಳ್ಳೋ ಪುರುಷತ್ವ ಅವರಿಗಿಲ್ಲ. ಜೈ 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 ಅಂತ ಜೈಕಾರ ಆಗುವಾಗ, ಆರ್ಭಟದಿಂದ ಚೀರುವಾಗ, ಯಾರನ್ನೋ ಮೇಲೆ ಗುರಾಣಿ ಎತ್ತಿ ಓಡಿ ಹೋಗುವಾಗ ಆ ಮನುಷ್ಯ ಓದ್ಲಿಕ್ಕೆ ಆಗ್ಲಿ, ಬರ್ಲಿಕ್ಕಾಗ್ಲಿ, ಸಾಂತ್ವನದಿಂದ ಕುರಿತು ಮಾತಾಡ್ಲಿಕ್ಕಾಗ್ಲಿ ಪುರುಷತ್ವಗಳು ಇರೋದಿಲ್ಲ. ಬಹಳ ಮಂದಿ ಗೊತ್ತಿಲ್ಲ ಅದು. ಈ ಸಂಗತಿಯನ್ನು ನಾವು ಹೇಳಬೇಕಾಗಿದೆ. ಬ್ರಾಹ್ಮಣ ಧರ್ಮದಲ್ಲಿ ಹುಟ್ಟಿ ಆ ಬ್ರಾಹ್ಮಣ್ಯದ ವಿರುದ್ಧ ಸಿಡಿದಂಥವ್ರು ಬಸವಣ್ಣ. ಆನು ಹಾರವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ಅಂತ ಹೇಳಿದ್ರು ಅವರು. ಅಡ್ಡ ದೊಡ್ಡ ನನ್ನಲ್ಲಯ್ಯ ದೊಡ್ಡ ಬಸರು ಎನಗಿಲ್ಲ ಅಂತ ಹೇಳಿದ್ರು. ನೋಡಿ ಎಷ್ಟು ನಿರಾಕರಣೆ ಮಾಡ್ತಾರೆ. ವಿಪ್ರಕರ್ಮವ ಬಿಡಿಸಿ ಅಶುದ್ಧನ ಶುದ್ಧನಾಗಿ ಮಾಡಿದ ತಂದೆ ಅಂತ ಅವರು. ವಿಪ್ರಕರ್ಮತ್ವ ಎಂಥ ದುಷ್ಟ ಪರಿಣಾಮ ಏನು ಇರ್ತದೆ ಅಂತ ಅನ್ನೋದ್ರ ಬಗ್ಗೆನೂ ಕೂಡ ಅವ್ರು ಹೇಳಿದರು. ತೀರಾ ಇತ್ತೀಚೆಗೆ ನೋಡೋದಾದ್ರೆ ನಮ್ಮ you are ಅನಂತಮೂರ್ತಿಯವರು ಕೂಡ ಆ ಬ್ರಾಹ್ಮಣ್ಯದ ವಿರುದ್ಧನೇ ಹೋರಾಟ ಮಾಡಿದವರಲ್ಲ. ಬ್ರಾಹ್ಮಣ್ಯದ ಕೊಳಕುತನಗಳ ಕುರಿತು ಅವರು ಬರೆದರು. ಅವರು ಬರೆದಾಗ ಈ ಸಂಗೀಬ್ರಾಗಳು ಅವರನ್ನು ಪಾಕಿಸ್ತಾನಕ್ಕೆ ಹೋಗುವಂತೆ ಪಾಕಿಸ್ತಾನ ಟಿಕೆಟ್ ತೆಗೆಸಿಕೊಡ್ತೀವಿ, ನೀವು ಹೋಗ್ಬಿಡು ಅಂತ ಹೇಳಿದ್ರು. ಕುಮಾರವ್ಯಾಸಕ್ಕೂರ ಕೂಡ ಕರ್ನಾಟಕ ಕಥಾಮಂಜರಿಯಲ್ಲಿ ಆ ಬ್ರಾಹ್ಮಣ್ಯದ ವಿರುದ್ಧವೇ ಎಷ್ಟು ರೊಚ್ಚಿಗೆದ್ದು ಬರೆದರಂತ ಅನ್ನೋ ಸಂಗತಿ ಇವರಿಗೆ ಹೆಂಗ್ ಗೊತ್ತಾಗಬೇಕು? ಗೊತ್ತಾಗಲಿಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಇತ್ತೀಚಿನ ನಮ್ಮ ರಮೇಶ್ ಕುಮಾರ್ ಅವರು ಸಂಸತ್ನಲ್ಲಿ ಮಾತನಾಡುವಾಗ ಆ ಬ್ರಾಹ್ಮಣ್ಯ ನಮ್ಮ ಸಮಾಜಕ್ಕೆ ಹೇಗೆ ಹಾನಿ ಮಾಡಿದೆ ಅಂತ ಅನ್ನೋದನ್ನ ಎಳೆ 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 ಎಳೆಗೆ ಬಿಡಿಸಿಟ್ರು. ಹಳೆಪೇಟೆ ಚಿಂತಾಮಣಿ ಆಗಿರ್ಬೋದು, ಆಮೇಲೆ ಶಿವರಾಮ್ ಕಾರಂತರು ತಮ್ಮ ಕಾದಂಬರಿಗಳಲ್ಲಿ ವೈಚಾರಿಕತೆಯನ್ನು ತಂದರು. ಜೊತೆಗೆ ಆ ಬ್ರಾಹ್ಮಣ್ಯದ ಒಳಸುಳಿಗಳನ್ನು ಕೂಡ ಸಮಾಜದ ಮುಂದೆ ಅವರು ಬಿಚ್ಚಿಟ್ರು. ಹಾಗೆ ಕುವೆಂಪು ಕೂಡ ನೋಡಿ, ಕುವೆಂಪು ಅವರು ನಾವು ಒಕ್ಕಲಿಗರಲ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆತ ಜಗದ ಕವಿ, ವಿಶ್ವದ ಕವಿ, ಜಗದಗಲ ಮುಗಿಲಗಲ ಹರಡಿಕೊಂಡಿರುವ ಅವರ ವಿಚಾರಗಳು, ಅವರ ಒಕ್ಕಲಿಗರಲ್ಲಿರ್ತಕ್ಕಂಥ ಮೌಢ್ಯಗಳ ಕುರಿತು ಕೂಡ ಅವರು ಮಾತನಾಡಿದವರು. ಕೆ.ಎಸ್. ಭಗವಾನ್ ಅವರು ಇದ್ದಾರೆ. ಕೇವಲ ಒಕ್ಕಲಿಗರ ಕುರಿತಲ್ಲ, ಇಡೀ ಜಗತ್ತಿನಲ್ಲಿ ಯಾರು ಯಾರು ನಮ್ಮನ್ನ ದುರುಪಯೋಗ ಮಾಡಿಕೊಂಡು ಹೇಗೆ ಸಮಾಜವನ್ನು ವಿಚಿತ್ರಗೊಳಿಸಿದ್ರು ಅನ್ನೋ ಸಂಗತಿಯನ್ನು ಶಂಕರಾಚಾರ್ಯರಿಂದ ಹಿಡಿದು ಇಲ್ಲಿನವರೆಗೂ ಅವರನ್ನ ವಿಸ್ತಾರವಾಗಿ ನಮಗೆ ಹೇಳಿದವರು. ಜೀವನ ಕೂಡ ಹಾಗೇನೆ. ಸ್ವಾಮಿ ವಿವೇಕಾನಂದರ ಕ್ರಾಂತಿಕಾರಿಗಳು ವಿಚಾರಗಳ ಮೂಲಕ ಸ್ವಾಮಿ ವಿವೇಕಾನಂದರ ಮತ್ತೊಂದು ಮುಖದ ವ್ಯಕ್ತಿತ್ವವನ್ನು ನಮಗೆ ತೋರಿಸಿಕೊಟ್ಟವರು ಅವರು. ಆಮೇಲೆ ಎಲ್ ಎನ್ ಮುಕುಂದರಾಜ್, ಅಗ್ನಿ ಶ್ರೀಧರ್ ಅವರು ಮತ್ತು ಈ ಲಿಂಗಾಯತರಲ್ಲಿ ಬರುವುದಾದರೆ ಲಿಂಗಣ್ಣ ಸತ್ಯಂಪೇಟೆ, ಶಾಂತರಸ ರಾಯಚೂರು, ಕೆ ನೀಲ, ಮೀನಾಕ್ಷಿ ಬಾಳಿ, ಒಬ್ಬರೇ ಇಬ್ಬರೇ ಪಿ ಲಂಕೇಶ್ ನೋಡಿ ಮುಟ್ಟಿಸಿಕೊಂಡವರು ಅಂತ ಕತೆ. ಮುಟ್ಟಿಸಿಕೊಂಡವರ ಕಥೆಯಲ್ಲಿ ಈ ಮೇಲ್ವರ್ಗದ ಜನಗಳಲ್ಲಿ, ಈ ಲಿಂಗಾಯತರಲ್ಲಿ ತಳವರ್ಗದವನ್ನು ಮುಟ್ಟಿಕೊಂಡ್ರೆ ಏನಾಯಿತು ಅಂತ ಅನ್ನೋದ್ರ ಬಗ್ಗೆ ಮಾನಸಿಕ ಯಾತನೆಗಳ ಕುರಿತು, ಆಮೇಲೆ ಸತ್ಯದ ಅರಿವನ್ನು ಕುರಿತು ಆ ಮುಟ್ಟಿಸಿಕೊಂಡವರ ಕಥೆಯಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಹಾಗೆ ಚಂಪಾ ಅವರು ಕೂಡ ಹಾಗೆ ಸಿಡಿದಿದ್ರು. ಬಸವರಾಜ್ ಕಟ್ಟಿಮನಂತೂ ಬಂಡಾಯದ ಧ್ವನಿಯನ್ನೇ ಎತ್ತಿದ್ರು ಅವರು. 3000 ಮಠದ ಸ್ವಾಮೀಜಿಯ ಕುರಿತು ಜರತಾರಿ ಜಗದ್ಗುರು ಅಂತಕ್ಕಂಥ ಒಂದು ಕಾದಂಬರಿನೇ ಬರೆದ್ಬಿಟ್ರು. ಚಂಪಾ ಅಂತೂ ಸಿಕ್ಕ ಸಿಕ್ಕಾಗಲೆಲ್ಲ ಈ ಲಿಂಗಾಯತನ ಹಣಿಯುವಂತ ಕೆಲಸ, ಅಂದ್ರೆ ಲಿಂಗಾಯತರು ಹಣಿಬೇಕಂದ್ರೆ ಲಿಂಗಾಯತರೊಳಗಿರ್ತಕ್ಕಂಥ ದೋಷಗಳ ಕುರಿತು ಅವ್ರು ಮಾತನಾಡ್ತಾರೆ ವಿನಃ ಲಿಂಗಾಯತರನ್ನ ಹಣಿಬೇಕಂತ ಯಾವ ದುರುದ್ದೇಶವೂ ಕೂಡ ಅವರ ಮಾತುಗಳಲ್ಲಿ ಇರ್ತಿರ್ಲಿಲ್ಲ. ಕೆಲವರು ಈಗಂತಾರೆ, ಏನ್ ಸರ್ ಒಕ್ಕಲಿಗರ ಬಗ್ಗೆ ಹೇಳ್ತೀರಿ, ಲಿಂಗಾಯತರ ಬಗ್ಗೆ ಹೇಳ್ತೀರಿ, ಬ್ರಾಹ್ಮಣರ ಬಗ್ಗೆ ಹೇಳ್ತೀರಿ, ಮುಸಲ್ಮಾನರ ಬಗ್ಗೆ ಹೇಳಕ್ ನೀವು ಸಾಧ್ಯನ ಹೇಳ್ತೀರಿ ನೀವು ಅಂತ ಕೇಳ್ತಾರೆ. ಮುಸಲ್ಮಾನರ ಕೆಲವು ಸಂಪ್ರದಾಯಗಳ ಬಗ್ಗೆ ನಮಗೆ ಅಷ್ಟು ಅರಿವು ಇರೋದಿಲ್ಲ. ಅಲ್ಲೇ ಇರುವಂಥ ಲೇಖಕರಿದ್ದಾರೆ ನೋಡ್ರಿ, ಅಲ್ಲೇ ಇರುವಂಥ ಬರಹಗಾರ ಇದ್ದಾರಲ್ಲ, ಆ ಬರಹಗಾರ ಅದನ್ನ ಚಂದ ಕಟ್ಟಿ ಕೊಟ್ಟಿದ್ದಾರೆ. ಅದನ್ನ ನೋಡಿಲ್ಲಲ್ಲ ನೀವು. ಚಂದ್ರಗಿರಿ ತೀರದಲ್ಲಿ ಬರೆದದ್ದು ಯಾರಪ್ಪ? ಸಾರಾ ಅಬೂಬಕರ್ ತಾನೆ. ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು ಯಾರು? ಬರೆದದ್ದು ಯಾರು? ಅವರು ತಾನೆ. ಸಾರಾ ಅಬೂಬಕರ್, ಬಾನ ಮುಸ್ತಾಕ, ನಮ್ಮ ರಂಜಾನ್ ದರ್ಗಾ ಅವರು, ಆಮೇಲೆ ನಜೀರ್ ಉಲ್ತೂರ್ ಅಂತಿದ್ರು, ಅವ್ರು ಲಂಕೇಶ್ ಪತ್ರಿಕೆ ವರದಿಗಾರರು. ಅವರು ಮುಸಲ್ಮಾನರಲ್ಲಿರ್ತಕ್ಕಂಥ ದೌರ್ಬಲ್ಯಗಳ ಕುರಿತು, ಅವರ ಮೌಢ್ಯಗಳ ಕುರಿತು ಬಿಚ್ಚಿಟ್ರು ಅವರೆಲ್ಲ. ಕ್ರಿಶ್ಚಿಯನ್ ಧರ್ಮದ ಕುರಿತು ಏನು ಸರ್ ನೀವು ಮುಸಲ್ಮಾನರ ಬಗ್ಗೆ ಬರೆದ್ರಿ, ಕ್ರಿಶ್ಚಿಯನ್ರ ಬಗ್ಗೆ ಬರೀರಿ ಗೊತ್ತಾಗ್ತಂತ ಹೇಳ್ತಾರ. ಮೊನ್ನೆ ಮೊನ್ನೆ ನಮ್ಮಿಂದ ಅಗಲಿ ಹೋದಂಥ ನಾ ಡಿಸೋಜ್ ಅವ್ರು ಯಾರು? ಇವ್ರ ಕಾದಂಬರಿಗಳಲ್ಲಿ ಯಾವ ರೀತಿ ಚಿತ್ರಣ ಆಗಿದೆ ಗೊತ್ತಾ ನಿಮಗೆ? ಓದಿಲ್ಲ ನೀವು, ಗೊತ್ತಿಲ್ಲ. ಇವರು ಆ ಧರ್ಮದಲ್ಲಿ ನಡೀತಕ್ಕಂಥ ಅನಾಚಾರಗಳ ಕುರಿತು, ಕ್ರಿಶ್ಚಿಯನ್ ಪಾದ್ರಿಗಳ ಕುರಿತು ತಮ್ಮ ಕತೆಗಳಲ್ಲಿ, ಕಾದಂಬರಿಗಳಲ್ಲಿ ಬಿಚ್ಚಿಟ್ಟಿದ್ದಾರೆ ಮಾರಾಯರೆ. ಚರ್ಚಿನ ಪಾದ್ರಿಗಳು ಲಫಂಗರು ಅಂತೂ ಕೂಡ ಅನ್ನೋ ಮಾತನ್ನು ಕೂಡ ಅವರು ಬರೀತಾರೆ. ಇಷ್ಟು ಗಟ್ಸ್ ಅವರ ಕಾವ್ಯದಲ್ಲಿದೆ. ಇವೆಲ್ಲವನ್ನೂ ಹೇಳುವ ಮೂಲ ಉದ್ದೇಶ ಇಷ್ಟೇ, ಯಾವ ಲೇಖಕ, ಯಾವ ಬರಹಗಾರ ಯಾವುದೇ ಒಂದು ಜಾತಿಯಲ್ಲಿ ಹುಟ್ಟಿದ್ರೂ ಕೂಡ ಆ ಜಾತಿಗೆ, ಧರ್ಮಕ್ಕೆ ಆತ ಅಂಟಿಕೊಳ್ಳೋದಿಲ್ಲ. ಆದರೆ ಆ ಧರ್ಮ ಮತ್ತು ಜಾತಿಯ ಒಳಗಿರ್ತಕ್ಕಂಥ ಕೊಳಕುತನ ಆತ ಖಂಡಿತವಾಗಿ ಖಂಡಿಸ್ತಾನೆ. ಇಷ್ಟೆಲ್ಲ ಮುಗಿತಾ ಆಮೇಲೆ ಬರ್ತಾರೆ, ಸರ್ ನೀವು ದಲಿತರ ಮೇಲೆ ಬರೀರಿ ನೋಡೋಣ, ಬರೆದ್ರೆ ನಿಮ್ಮ ಮೇಲೆ ಅಟ್ರಾಸಿಟಿ ಆಗುತ್ತೆ ಅಂತ ಹೇಳ್ತಾರೆ. ಯಾಕ್ರಿ ಆಗ್ತದೆ? ನಾನು ಹಲವಾರು ಸಾರ್ವಜನಿಕ ಸಭೆಗಳಲ್ಲಿ ಅನೇಕ ಸಲ ದಲಿತರಲ್ಲಿರತಕ್ಕಂಥ ಸಣ್ಣತನಗಳ ಬರಿತು, ಅವರು ಕುಡಿದು ತೂರಾಡುವ ಕುರಿತು ಅನೇಕ ವೇದಿಕೆಗಳಲ್ಲಿ ಮಾತನಾಡಿದ್ದೇನೆ. ಡಾಕ್ಟರ್ BR Ambedkar ಅವರು ತಮ್ಮ ಜೀವಿತದ ಕೊನೆಯವರೆಗೂ ಕೂಡ ಒಂದು ಹನಿ ಕೂಡ ನಶೆಯನ್ನ ಕುಡ್ಲಿಲ್ಲ, ಸೇವಿಸಲಿಲ್ಲ. ನೀವೆಂಥವ್ರು ಅವರ ಹೆಸರಿಗೆ ಕಳಂಕ ತರ್ತಾ ಇದ್ದೀರಿ ಅಂತ ನಾನೇ ಓಪನ್ ಆಗಿ ಮಾತಾಡಿದ್ದೇನೆ. ಇದು ಬೇಡ. ದಲಿತ ಕವಿ ಸಿದ್ಧಲಿಂಗಯ್ಯ, ಆಮೇಲೆ ದೇವನೂರು ಮಹಾದೇವರು ಅವರು ಕೂಡ ಅವರ ಕುಸುಮ ಬಾಲೆಯನ್ನು ಕೃತಿ ಇದೆಯಲ್ಲ, ಆ ಕೃತಿ ಕೆಲವು ಮಂದಿ ಹೇಳ್ತಾರೆ ದಲಿತರಿಗೆ ಇದು ನೇಣುಗಂಬ ಅಂತ ಹೇಳ್ತಾರೆ. ಆ ದಲಿತರಿರ್ತಕ್ಕಂಥ ಮೌಢ್ಯಗಳ ಕುರಿತು, ದಲಿತರ ಕುರಿತು ಅಜ್ಞಾನಗಳ ಕುರಿತು ಅವರು ಬೆಳಕು ಚೆಲ್ತಾರೆ. ಲೇಖಕ ಯಾವತ್ತಿಗೂ ಸಹಿತ ಜನಪರವಾದಂತಹ ನಿಲುವುಗಳನ್ನಿಟ್ಟುಕೊಂಡಿರ್ತಾನೆ ಹೊರತು ಆತ ಎಂದಿಗೂ ಕೂಡ ಯಾರಿಗೂ ಮನಸ್ಸನ್ನು ನೋಯಿಸಿ, ಯಾರಿಗೂ ಮನಸ್ಸನ್ನು ಕೆರಳಿಸಿ ತಾನು ಬೆಳಿಬೇಕನ್ನುವಂಥ ಎತ್ತುಗಡೆ ಇರುವುದೇ ಇಲ್ಲ. ಲೇಖಕರಿರುವುದೇ ಜನಸಾಮಾನ್ಯರ ಮನಸ್ಸಿನಡಿಗಿರ್ತಕ್ಕಂಥ ಕಸವನ್ನು ತೆಗೆಯುವುದಕ್ಕೆ, ಬಟ್ಟೆಗತ್ತಿದಂಥ ಕಲಿಯನ್ನು ತೆಗೆಯುವುದಕ್ಕೆ ವಿನಃ ಗುಣಕ್ಕೆ ಮನಿಯಲ್ಲದೆ ಪ್ರಾಣಕ್ಕೆ ಮುನಿ ಅಂತ ಶರಣರು ಹೇಳ್ತಾರಲ್ಲ, ಗುಣಕ್ಕೆ ಮಾತ್ರ ಅವರದ ಮನಸ್ಸಿರ್ತದೆ, ಪ್ರಾಣಕ್ಕೆ ಅವರದ ಮನಸ್ಸು ಎಂದೂ ಇರೋದಿಲ್ಲ. ನೋಡಿ, ಪಂಪನ ಕರ್ನಾಟಕ ಭಾರತ ಕಥಾಮಂಜರಿ ಒಂದು, ಅದರಲ್ಲಿ ಆ ದುರ್ಯೋಧನ ದುಷ್ಟತನ, ಕ್ರೌರ್ಯ, ಬ್ರಹ್ಮಾಂಡ ಭ್ರಷ್ಟತೆ ಹೇಗಿರ್ತದಂತ ಅನ್ನೋದಕ್ಕೆ ಒಂದು ಪದ್ಯವನ್ನು ಓದಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಕೃಷ್ಣ ಸಂಧಾನಕ್ಕಾಗಿ ದುರ್ಯೋಧನ ಆಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ಏನಿತ್ತು ಅಂತ ಅನ್ನೋದ್ರ ಬಗ್ಗೆ ಹೇಳ್ತಾನೆ. ಅಲ್ಲಿ ಇರೋರು ಯಾರು ಅಂತಾನೆ, ಕರಗುಪಿತ ಲೋಲುಪರು. ಅಲ್ಲಿರ್ತಕ್ಕಂಥ ಕರಗುಪಿತ, ಕರಗುಪಿತ, ಕರವನ್ನ ಕರದಲ್ಲಿ ಗುಪ್ತವಾಗಿ ಕೊಡ್ತಕ್ಕಂಥ ಕರಗುಪಿತ ಲೋಲುಪರು, ಲಂಚದ ಪರಮ ಜೀವನ ಜಾಣರು. ನೋಡ್ರಿ, ಪರಮ ಜೀವನ ಜಾಣರು, ಸಿರಿಕರಣದವರು ಮೆರೆದರು. ಸಿರಿಕರಣ ಅಂದ್ರೆ ಕುಲಕರ್ಣಿಗಳೇ. ಸಿರಿಕರಣದವರು ಮೆರೆದರು ಆ ರಾಜಸಭೆಯೊಳಗೆ. ಆ ರಾಜ್ಯಸಭೆಯನ್ನ ಹಾಳು ಮಾಡ್ತಕ್ಕಂಥವ್ರು ಯಾರದನ್ನೊಂದು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾನೆ ಕರ್ನಾಟಕ ಭಾರತ ಕಥಾ ಮಂಜರಿಯಲ್ಲಿ. ಬರೆದ ಬಳಿಕಿದು ವಿಧಿಯ ಸೀಮೆಯ ಬರಹ, ಬರೆದ ಬಳಿಕದು ವಿಧಿಯ ಸೀಮೆಯ ಬರಹ, ಕಾರ್ಯಾರ್ಥ ಲಾಭವು ಸಿದ್ಧಿಸಿದೊಡೆ ಪತಿಯರ್ಥ ನೀರ ಮೇಲಣ ಲಿಪಿಯಂತೆ. ದುರ್ಯೋಧನ ಆಸ್ಥಾನದವರು ಪ್ರಾಮಾಣಿಕರಾಗಿರ್ಲಿಲ್ಲ, ಕಡು ಭ್ರಷ್ಟರು, ಲಂಚಕೋರರು ಆಗಿದ್ದರು ಅವರು. ಅವರಲ್ಲಿ ಕಲಹವಿಲ್ಲದೆ, ಅಂದರೆ ನಿಮ್ಮ ಜೊತೆ ಜಗಳವನ್ನೇ ಮಾಡುವುದಿಲ್ಲ, ತಮ್ಮ ಹೆಗಲಿಗೆ ನೇತು ಹಾಕಿಕೊಂಡ ನೂಲಿನ ಎಳೆಯಲ್ಲಿ ಎದುರಾಳಿಗಳನ್ನ ಕುತ್ತಿಗೆಯನ್ನ ಕತ್ತರಿಸುವಂತ ಜಾಣ್ಮೆ ಉಳ್ಳವರವರು. ಅವರು ಕರಗುಪಿತ ಲೋಲ್ಪಿತರು, ಲಂಚದ ಪರಮ ಜೀವನ ಜಾಣರು, ಪರಮ ಜೀವನ ಜಾಣರು ಆಗಿದ್ದರು. ಕರಗುಪಿತ ಶಬ್ದವನ್ನು ಬಿಡಿಸಿಕೊಳ್ಳಿ. ಕರ ಅಂದ್ರೆ ಕೈ, ಗುಪಿತ ಅಂದ್ರೆ ಗುಪ್ತವಾಗಿ, ಕೈಗಳನ್ನು ತಮ್ಮ ಟೇಬಲ್ ಕೆಳಗಿಟ್ಟುಕೊಂಡು ಲಂಚ ಪಡಿತಕ್ಕಂಥ ಲೋಲುಪರು. ಇಂಥ ಪರಮ ಲೋಲುಪರು, ಲಂಚಕೋರರು ಅವ್ರು ಯಾರಾಗಿದ್ದರು? ಕುಲಕರ್ಣಿಗಳೇ ಆಗಿದ್ದರು ಅನ್ನುವ ಸತ್ಯವನ್ನ ಅವ್ರು ಹೇಳ್ತಾರೆ. ಈ ಕಾರಣಕ್ಕಾಗಿ ವಿಜಯನಗರ ಸಾಮ್ರಾಜ್ಯ ಹಾಳಾಯಿತು ಅಂತ ಅನ್ನುವ ಸಂಗತಿಯನ್ನು ಕೂಡ ತಿಳಿಸ್ತಾರೆ. ಆದರೆ ಈ ಸಂಗಿಬ್ರ ರೋಗಕ್ಕೆ ಗುರಿಯಾದಂಥ ಜನಗಳಿಗೆ ಈ ಸತ್ಯ ಗೊತ್ತಿಲ್ಲ. ಸತ್ಯವನ್ನು ಅರ್ಥ ಮಾಡಿಕೊಂಡು ಅರ್ಥೈಸಿಕೊಂಡು ಬದುಕಿದರೆ ಮಾತ್ರ ನಮ್ಮ ಭಾರತ ವಿಶ್ವಗುರು ಆಗೋದ್ರಲ್ಲಿ ಎರಡು ಅನುಮಾನಗಳಿಲ್ಲ. ಆದರೆ ಸಂಗೀಬ್ರಾಗಳಿಗೆ ಈ ಸತ್ಯ ಅರ್ಥ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಪ್ರಯತ್ನವಂತೂ ನಾವು ಮಾಡಲೇಬೇಕಾಗಿದೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.